ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದ್ವಿ ಫಾರ್ ಜಿ ಕೆ ಸೀರೀಸ್ ಸ್ನೇಹಿತರೆ, ಅಪ್ಕಮಿಂಗ್ ಎಕ್ಸಾಮ್ಸ್ಗೋಸ್ಕರ. ಸೊ ಇವತ್ತು ಪರಿಸರ ವಿಜ್ಞಾನ Environmental science ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ತಗೋತೀನಿ. ಕರೆಂಟ್ ಅಫೇರ್ ಬೇಸ್ಡ್ ಇರುತ್ತೆ, ಕರೆಂಟ್ ಅಫೇರ್ ಬೇಸ್ಡ್ ಇಂಪಾರ್ಟೆಂಟ್ ಆಗಿ ಕೇಳ್ತಾ ಇರ್ತಾನೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತಾನೆ ಕೂಡ ಅನ್ಕೋಬಹುದು. ನಾವು ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಸರಣಿಯಲ್ಲಿ ಇದು ಹದಿನಾಲ್ಕನೇ ವಿಡಿಯೋ. ಬಟ್ ಇಲ್ಲಿ ನಿಮಗೆ ಕೆ ಪಿ ಎಸ್ ಸಿಯ ನಾವು ಏನು ಜಿ ಕೆ ಸೀರೀಸ್ ಮಾಡಿದೀವಿ, ಅದರಲ್ಲಿ ನಿಮಗೆ ಮೂವ ನಲವತ್ತಕ್ಕಿಂತ ಹೆಚ್ಚು ವಿಡಿಯೋಗಳು ಸಿಗ್ತದೆ ಈ ಪ್ಲೇ ಲಿಸ್ಟ್ ಅಲ್ಲಿ. ಓಕೆ, ನನ್ನ ವಾಯ್ಸ್ ಕೇಳ. ಸೊ ಬನ್ನಿ ಹಾಗಾದ್ರೆ ನಾವು ಡೈರೆಕ್ಟ್ ಆಗಿ ಕ್ವಶನ್ಸ್ ಹೋಗೋಣ. ಈ ಪ್ಲೇ ಲಿಸ್ಟ್ ಲಿಂಕು ಕೂಡ ಕೊಟ್ಟಿರ್ತೀನಿ ನಾನು ನಿಮ್ಗೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ, ಅದರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. Yes, very good morning, good afternoon. Okay, ಮೊದಲನೇ ಕ್ವಶನ್ ಬರ್ತೀನಿ ನಾನು. ಜಾಗತಿಕ ಅರಣ್ಯ ಸಂಪನ್ಮೂಲ ನಿರ್ಧಾರಣಾ ವರದಿ ಎರಡ್ ಸಾವಿರದ ಇಪ್ಪತ್ತರ ಪ್ರಕಾರ ಪ್ರಪಂಚದಲ್ಲಿನ ತಲಾ ಅರಣ್ಯ ಪ್ರದೇಶವೇ ಏನು? One point five hectare, point three five hectare, point five two hectare and two point five seven hectare. ಸರಿಯಾಗಿ ಬರ್ತಾ ಇದೆಯಾ? ಎಸ್, ಇವಾಗ Point five two hectare. ನೋಡಿ, global forest resources assessment report ಅಂತಕ್ಕಂಥದ್ದು ಏನಿದೆ ಸರ್, ಇದನ್ನ ಯಾವ ಒಂದು ಸಂಸ್ಥೆ ಬಿಡುಗಡೆ ಮಾಡುತ್ತೆ ಗೊತ್ತಿರಬೇಕು. ಸೊ ಏನಿದೆ ಹೇಳುತ್ತೆ ಅಂತ ಕೂಡ ಗೊತ್ತಿರಬೇಕು. ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್, ನಮ್ಮ ಯುನೈಟೆಡ್ ನೇಷನ್ ನ ಎಫ್ ಎ ಒ ಇದೆಯಲ್ಲ, ಇದು ಬಿಡುಗಡೆ ಮಾಡ್ತಕ್ಕಂಥದ್ದು. ಇದರಲ್ಲಿ ಬಿಡುಗಡೆ ಏನು ಅಂದ್ರೆ ಪ್ರಪಂಚದಲ್ಲಿ ಎಷ್ಟು ಫಾರೆಸ್ಟ್ ಇದೆ ಅಂತ. ಓಕೆ, ಪ್ರಪಂಚದಲ್ಲಿ ಎಷ್ಟು ಫಾರೆಸ್ಟ್ ಇದೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಇದರ ಪ್ರಮುಖ ಕೀ ಪಾಯಿಂಟ್ಸ್ ಗಳು ಏನು ಈ ರಿಪೋರ್ಟ್ ಅಲ್ಲಿ ಅಂತ ನೋಡಿದ್ರೆ, ಟೋಟಲ್ ಫಾರೆಸ್ಟ್ ಏರಿಯಾ ಪ್ರಪಂಚದಲ್ಲಿ four point zero six billion hectares ಅಷ್ಟಿದೆ. Thirty one percent of total land area ಇದೆ. ನೋಡಿ, ಇಂಥದ್ ಕೇಳ್ತಾನೆ, ಮೊನ್ನೆ ಮೊನ್ನೆ ಎಲ್ಲ ಎಕ್ಸಾಮ್ ಅಲ್ಲಿ ಕೇಳಿದ್ದ, ಕರ್ನಾಟಕದಲ್ಲಿ ಲ್ಯಾಂಡ್ ಏರಿಯಾ ಎಷ್ಟು ಭಾರತದಲ್ಲಿ, ಇವೆಲ್ಲ ಕೇಳ್ತಾನೆ. ಹಂಗೆ ಎನ್ವೈರ್ನ್ಮೆಂಟ್ ಬಂದಾಗ ಸ್ನೇಹಿತರೆ, ಎನ್ವೈರ್ನ್ಮೆಂಟ್ ಬಂದಾಗ ನಿಮಗೆ ಕೇಳ್ತಾನೆ, ಏನ್ ಕೇಳ್ತಾನೆ? ಟೋಟಲ್ ಪ್ರಪಂಚದಲ್ಲಿ ಅರಣ್ಯ ಪ್ರದೇಶ ಎಷ್ಟಿದೆ ಕೇಳ್ಬೋದು. ತರ್ಟಿ ಒನ್ ಪರ್ಸೆಂಟ್ ಇದೆ. ಹೆಕ್ಟೇರ್ ಪ್ರಕಾರ ಫೋರ್ ಪಾಯಿಂಟ್ ಜೀರೋ ಸಿಕ್ಸ್ ಇದೆ. ತಲಾ ಹೆಕ್ಟೇರ್ ಅಂದ್ರೆ ಒಬ್ಬರಿಗೆ ಅಂತ ಕ್ಯಾಲ್ಕುಲೇಟ್ ಮಾಡಿದಾಗ ಪಾಯಿಂಟ್ ಫೈವ್ ಟೂ ಹೆಕ್ಟೇರ್ಸ್ ಇದೆ. ಅತ್ಯಂತ ಹೆಚ್ಚು ಫಾರೆಸ್ಟ್ ಕವರ್ ಇರತಕ್ಕಂಥದ್ದು ಎಲ್ಲಿ, ಯಾವ ಒಂದು ರಾಷ್ಟ್ರದಲ್ಲಿ ಅಂದ್ರೆ ರಷ್ಯಾ, ಬ್ರೆಜಿಲ್, ಕೆನಡಾ ಮತ್ತೆ United States of America and China. ಐವತ್ನಾಲ್ಕು ಪರ್ಸೆಂಟ್ ಗಿಂತ ಹೆಚ್ಚು ವರ್ಲ್ಡ್ ನ ಪಾಪ್ಯುಲ ಫಾರೆಸ್ಟ್ ಅಲ್ಲಿ ಅದರಲ್ಲಿ ಸಿಗುತ್ತೆ. ನೋಡಿ, ಇವೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಇದೊಂದೇ ಅಲ್ಲ, ಇನ್ನೂ ಒಂದಿದೆ, state of world forest report ಅಂತ. Forest state of forest report ಇದನ್ನ ನೋಡ್ ಹೇಳ್ತೀರಾ ಯಾವ ಆಪ್ಷನ್ಸ್ ಕರೆಕ್ಟ್ ಇದ್ರಲ್ಲಿ? ಆಪ್ಷನ್ ಎ ಮಾತ್ರ ಕರೆಕ್ಟ್ ಆಗುತ್ತೆ. ಯಾಕೆಂದ್ರೆ ನಾನು ಆಪ್ಷನ್ ಎ ಈಗ ಏನ್ ಹಾಕಿದ್ದೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು. This is wrong, this is wrong. Ramsar ಬಗ್ಗೆ ನಾನು ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಪ್ಪತ್ತೈದು ಇದೆ ಅಂತ ಹೇಳ್ತಾ ಇದೀನಿ, ಹಾಗಾಗಿ ಇದು ಕರೆಕ್ಟ್ ಅಂತ ಅನ್ಕೊಳ್ಳೋಣ. ಯಾಕೆ ಯಾಕೆ ಈ ರಾಮ್ಸಾರ್ ಇರೋದಲ್ಲಿ ಇರಾಕ ಅಲ್ಲ, ಇರಾನ್, ಇರಾನ್ ಅಲ್ಲಿ ಇರೋದು. ಭಾರತ ಈ ರಾಮ್ಸಾರ್ ತಾಣಗಳಿಗೆ ಜೌಗು ಪ್ರದೇಶ ವೆಟ್ ಲ್ಯಾಂಡ್ಸ್ ಗೆ ಯಾವಾಗ ಸಿಗ್ನೇಚರ್ ಆಗಿತ್ತು? ರಾಮ್ಸಾರ್ ಸೈಟ್ಸ್ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಮಾಡಿದೀವಿ, ಪಿ ಡಿ ಎಫ್ ಶೇರ್ ಮಾಡಿದೀವಿ, ದಯವಿಟ್ಟು ನೋಡಿ ಸ್ನೇಹಿತರೆ, very important. Very good. Nineteen eighty two February one one Bharat Ramsar ಸಮಾವೇಶಕ್ಕೆ ಸೈನ್ ಹಾಕಿದ್ದು nineteen eighty two February one.
Okay, so Ramsar ತಾಣಗಳು ಕರ್ನಾಟಕದಲ್ಲಿ ಎಷ್ಟಿದೆ, ಇತ್ತೀಚೆಗಿನ ಇವೆಲ್ಲ ಲಿಸ್ಟ್ ಎಪ್ಪತ್ತೈದು ಲಿಸ್ಟ್ಗಳು ಕೂಡ ನಾವು ಮಾಡಿದೀವಿ ನೋಡಿ, ನಮ್ಮ ಒಂದು ಕರೆಂಟ್ ಅಫೇರ್ ವಿಡಿಯೋದಲ್ಲಿ ಸಿಗುತ್ತೆ. ಸೊ ನೆಕ್ಸ್ಟ್ ಬರ್ತೀನಿ, ಜೀವ ವೈವಿಧ್ಯತಾ ದಿನ ಎರಡ್ ಸಾವಿರದ ಇಪ್ಪತ್ತೆರಡರ ಉದ್ದೇಶವೇನು? What is the theme of biodiversity day two thousand twenty two? ಇದು ಬಿಡಿ, ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಆಗೋಗಿದೆ ಬಿಡಿ. ಇಲ್ಲಿರೋ ಆಪ್ಷನ್ಸ್ ಅಲ್ಲಿ ನಾನೇ ಹೇಳ್ಬಿಡ್ತೀನಿ correct answer. Right answer option one, building the shared future of all life. But ನಾವ್ ಇವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದೀವಿ, ಇಪ್ಪತ್ನಾಲ್ಕಲ್ಲಿ ಇದೀವಿ. ಇಪ್ಪತ್ತ್ ಮೂರರ ಥೀಮ್ ಹೇಳಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಥೀಮ್ ಹೇಳಿ, ಮತ್ತೆ ಈ ಬಯೋಡೈವರ್ಸಿಟಿ ಡೇ ಜೀವ ವೈವಿಧ್ಯ ದಿನ ಯಾವಾಗ ಸೆಲೆಬ್ರೇಟ್ ಮಾಡ್ತಾರೆ, ಡೇಟ್ ಹೇಳಿ. ಡೇಟ್ ವೆರಿ ಗುಡ್, ಯಾವಾಗ? Very good, May twenty second of every year international biodiversity day celebrate ಮಾಡ್ತೀವಿ. ಹೌದು. ಇದರ ಥೀಮ್ ಏನು? ಥೀಮ್ ಗೊತ್ತಾ? From agreement to action, building back diversity, building back biodiversity. So international biodiversity day, international biodiversity day ಇಪ್ಪತ್ತೆರಡು ನಾವು ಎವ್ರಿ ಇಯರ್ ಮೇ ತಿಂಗಳಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಅಂಡ್ ಇದರ ವಿಷಯ from agreement to the action. Agreement ಮಾಡಿದ್ರೆ ಆಗಲ್ಲ, ಆಕ್ಷನ್ ತಗೋಬೇಕು. ಬಿಲ್ಡಿಂಗ್ ಬ್ಯಾಕ್ ಡೈವರ್ಸಿಟಿ, ಬಯೋಡೈವರ್ಸಿಟಿ ಅಂತಕ್ಕಂಥದ್ದು. ನೋಡಿ, ಇವೆಲ್ಲ ಕರೆಂಟ್ ಅಫೇರ್ ಬೇಸ್ಡ್ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ನಾನು ಮೋಸ್ಟ್ ಆಫ್ the questions ಇವತ್ತು ಕರೆಂಟ್ ಅಫೇರ್ ಬೇಸ್ ತಗೊಂಡಿದ್ದೀನಿ ಸ್ನೇಹಿತರೆ. ವೆರಿ ಇಂಪಾರ್ಟೆಂಟ್ ಫಾರ್ ಎನ್ವೈರನ್ಮೆಂಟಲ್ ಸೈನ್ಸ್ಗೆ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಷದಲ್ಲಿ ಕೆಳಗಿನ ನಾಲ್ಕು ನೋಡಿ ಪರಿಸರ ಮತ್ತು ಜೀವ ವೈವಿಧ್ಯ ದಿನಗಳನ್ನು ಆಚರಿಸಲು ನಾವು ಆಯೋಜಿಸಿದ್ದೇವೆ. ಅವುಗಳ ದಿನಾಚರಣೆ ದಿನಾಂಕ ಆಧಾರದ ಮೇಲೆ ಆಚರಣೆಯ ಸರಿಯಾದ ಕ್ರಮವೇನು? ಇಲ್ಲಿ ನಾನ್ ನಿಮಗೆ ಬರೀ ದಿನಾಂಕ ಒಂದೇ ಕೇಳಲ್ಲ, ಅದರ ಥೀಮು ಕೇಳ್ತೀನಿ. ಹೇಳಿ, ಥೀಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ತಾನೇ ನೋಡಿದ್ವಿ ಇಂಟರ್ನ್ಯಾಷನಲ್ ಬಯೋಡೈವರ್ಸಿಟಿ ಡೇ ಯಾವಾಗ sir? May twenty second. Earth day ಯಾವಾಗ ಮಾಡ್ತೀವಿ ಹೇಳಿ ನೋಡೋಣ. ಅಂದ್ರೆ ಆಚರಣೆ ಸರಿಯಾದ ಅಂದ್ರೆ ಫಸ್ಟ್ ಯಾವ್ದು ಬರುತ್ತೆ ಡೇಟ್, ನೆಕ್ಸ್ಟ್ ಯಾವ ಡೇಟ್ ಅಲ್ಲಿ ಯಾವ್ದು ಬರುತ್ತೆ ನೆಕ್ಸ್ಟ್, ಅಂದ್ರೆ ಆ ಮಂತ್ ವೈಸ್ ನಾವು ಹೋಗ್ಬೇಕಾಗತ್ತೆ, ಡೇಟ್ ಅಂಡ್ ಮಂತ್ ವೈಸ್ ಹೋಗ್ಬೇಕಾಗತ್ತೆ. ಅರ್ತ್ ಡೇ ಯಾವಾಗ ಮಾಡ್ತೀವಿ ಹೇಳಿ ನೋಡೋಣ. ಹಿಮಾಲಯನ್ ಡೇ ಯಾವಾಗ? ಫಸ್ಟ್ ಹಿಮಾಲಯನ್ ಡೇ ನಾವು ಉತ್ತರಾಖಂಡದಲ್ಲಿ ಮಾಡ್ತೀವಿ, ಆಮೇಲೆ ಅದನ್ನ ಇಡೀ ನಮ್ಮ ದೇಶದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಉತ್ತರಾಖಂಡ ಫಸ್ಟ್ ಅದನ್ನ ಘೋಷಣೆ ಮಾಡ್ತಕ್ಕಂಥ ದಿನನ. ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ಯಾವಾಗ? Very good, option B is the right answer.
Twenty second April, May, June fifth. ಇದು ಯಾವಾಗ ಬರುತ್ತೆ? Ninth September. So C, D, A and B. So option two is the right answer. So ಅದರ ಥೀಮು ತಿಳ್ಕೊಳ್ಳಿ. Theme is also very direct single questions ಕೇಳ್ತಾನೆ. ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಥೀಮ್ ಏನು? ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್ ವಿಷಯ, ಥೀಮ್ ಅಥವಾ ಕ್ಯಾಂಪೇನ್ ಅಂತ ಕೇಳ್ಬೋದು. ವರ್ಲ್ಡ್ ಅರ್ತ್ ಡೇ ಎರಡ್ ಸಾವಿರದ ಇಪ್ಪತ್ತೆರಡು ಸೆಕೆಂಡ್ ಟ್ವೆಂಟಿ ಸೆಕೆಂಡ್ ಏಪ್ರಿಲ್ ಅಲ್ಲಿ ಮಾಡ್ತೀವಲ್ಲ, ಥೀಮ್ ಏನು? Invest in our planet, invest in our planet, calling for business to shift toward sustainable practice ಅಂತ. ಇನ್ವೆಸ್ಟ್ ಇನ್ our planet ನೆನ್ಪಿಟ್ಕೊಳ್ಳಿ, invest in our planet, earth day, ನಮ್ಮ ಭೂಮಿ ಮೇಲೆ ಹೂಡಿಕೆ ಮಾಡ್ತಕ್ಕಂಥದ್ದು ಅದರ ವಿಷಯ, very important. International biodiversity already ನಾನು ಹೇಳಿದ್ದೀನಿ ನಿಮ್ಗೆ ಅಲ್ವಾ, from agreement to action, building back university, ಇಷ್ಟು ತಿಳ್ಕೊಂಡ್ರೆ ಸಾಕು. ಸೊ ಇದೆಲ್ಲ ಕರೆಂಟ್ ಅಫೇರ್ ಬೇಸ್ಡ್ ಸ್ನೇಹಿತರೆ, ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಈ ಎನ್ವೈರನ್ಮೆಂಟಲ್ ರಿಲೇಟೆಡ್ ಡೇಸ್ ಬಗ್ಗೆ, ವಿಷಯಗಳ ಬಗ್ಗೆ ಕ್ವಶನ್ಸ್ ಬರ್ತವೆ. ಈಗ ನೋಡಿ, ನಾನು ನಿಮಗೆ ಈಗ ತಾನೇ ಈ ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದೆ, Indian state forest report search ಮಾಡಿ, Indian state forest report two thousand twenty one Puneeth forum ಅಂತ ಸರ್ಚ್ ಮಾಡಿ, ನಿಮಗೆ ಒಂದು ವಿಡಿಯೋ ಸಿಗುತ್ತೆ. ಆ ವಿಡಿಯೋ ಓದಿ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಿರೋ ಕ್ವಶನ್ಸ್ಗಳು, ಗ್ರೂಪ್ ಸಿ ಕ್ವಶನ್, ಅರ್ಥ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಏನ್ ಕೇಳಿದಾನೆ? ಎರಡ್ ಸಾವಿರದ ಇಪ್ಪತ್ತೊಂದರ ಭಾರತ ರಾಜ್ಯ ಅರಣ್ಯ ವರದಿ ಅನುಸಾರ ಕೆಳಗಿನ ಯಾವ ರಾಜ್ಯ ಬೃಹತ್ ಮ್ಯಾಂಗ್ರೋವ್ ಅರಣ್ಯ ಪ್ರದೇಶವನ್ನು ಹೊಂದಿದೆ? Indian state of forest report ಪ್ರಕಾರ ಒಡಿಸ್ಸಾ, ಗುಜರಾತ್, ಮಹಾರಾಷ್ಟ್ರ, ತಮಿಳುನಾಡು. ಫಸ್ಟ್ ಯಾವ್ದು ಸರ್? ಮಹಾ Gujarat is the right answer ಇಲ್ಲಿ ಕೊಟ್ಟಿರೋ ಆಪ್ಷನ್ ಅಲ್ಲಿ. ಬಟ್ ಇಲ್ಲ, ನಿಮ್ಗೆ ಸ್ವಲ್ಪ ಇದನ್ನ ನಾನು ಬ್ಲರ್ ಮಾಡಿದೀನಿ ಕಾಣಿಸ್ಬಾರ್ದು ಅಂತ, ಯಾಕಂದ್ರೆ ಆನ್ಸರ್ ಹೇಳ್ಬಿಡ್ತೀರಾ ಅಂತ. ಮ್ಯಾಂಗ್ರೋವ್ ಅರಣ್ಯ ಈ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ ಗುಜರಾತ್, ಬಟ್ ಇಲ್ಲಿ ಏನಾದ್ರು ವೆಸ್ಟ್ ಬೆಂಗಾಲ್ ಕೊಟ್ಟಿದ್ರೆ, ವೆಸ್ಟ್ ಬೆಂಗಾಲ್ ಕೊಟ್ಟಿದ್ರೆ ಆಗ ವೆಸ್ಟ್ ಬೆಂಗಾಲ್ ಟಿಕ್ ಆಗ್ತಿತ್ತು. First West Bengal, second Gujarat ಬರುತ್ತೆ, ಥರ್ಡ್ ನಮಗೆ ಮಹಾರಾಷ್ಟ್ರ ಬರುತ್ತೆ. ಆಕ್ಚುಲಿ ಅಂಡಮಾನ್ ನಿಕೋಬಾರ್ ಬರುತ್ತೆ, ಅದನ್ನು ನಾವು ತಗೋಬಹುದು. ಮಹಾರಾಷ್ಟ್ರ ಬರುತ್ತೆ, ಆಮೇಲೆ ಯಾವ್ದು ಬರುತ್ತೆ? ಒಡಿಸ್ಸಾ ಬರುತ್ತೆ, ಆ ಆಂಧ್ರ ಪ್ರದೇಶ, ಸಾರಿ ಇಲ್ಲಿ ಆಂಧ್ರ ಬರುತ್ತೆ, ಥರ್ಡ್ ಆಂಧ್ರ ಬರುತ್ತೆ, ಆಮೇಲೆ ಮಹಾರಾಷ್ಟ್ರ ಬರುತ್ತೆ, ಎಂ ಎಚ್, ಆಮೇಲೆ ನಮ್ಗೆ ಒಡಿಸ್ಸಾ ಬರುತ್ತೆ, ಆಮೇಲೆ ತಮಿಳ್ನಾಡು ಬರುತ್ತೆ, ಆಮೇಲೆ ಕರ್ನಾಟಕ, ಗೋವಾ, ಕೇರಳ ಬರುತ್ತೆ. ಸೊ ಹಿಂಗೆ ಗೋವಾ, ಪಾಂಡಿಚೇರಿ ಇವೆಲ್ಲ ಆಮೇಲೆ ಬರ್ತಾ ಹೋಗ್ತವೆ. ಅಂಡಮಾನ್ ನಿಕೋಬಾರ್ ಬರುತ್ತೆ ಇಲ್ಲಿ ಮಧ್ಯ. ನಾನು ಇಲ್ಲಿ ತಗೊಂಡ್ ತಗೊಂಡಿಲ್ಲ, ಯೂನಿಯನ್ ಟೆರಿಟರಿ ತಗೊಂಡಿಲ್ಲ, ಜಸ್ಟ್ ರಾಜ್ಯಗಳ ಬಗ್ಗೆ ತಗೊಂಡಿದ್ದೀನಿ. ಹಾಗಾಗಿ ನೀವು ಏನೇನ್ ಮಾಡಬೇಕು ಅಂತಂದ್ರೆ ಇಂಡಿಯನ್ ಸ್ಟೇಟ್ ಫಾರ್ ಏನಿಲ್ಲ, ಒಂದ್ ಅರ್ಧ ಮುಕ್ಕಾಲು ಗಂಟೆನೂ ಇಲ್ಲ ವಿಡಿಯೋ, ಅರ್ಧ ಗಂಟೆ ಅಷ್ಟೇ ನೋಡ್ಕೊಂಡು ಹೋಗಿ. ಕೇಳ್ತಾನೆ ಮ್ಯಾಂಗ್ರೂವ್ ಕೇಳ್ಬೋದು. ಇಲ್ಲಿ ನೋಡಿ, ಫಾರ್ ಈ ರಿಪೋರ್ಟ್ ನ ಪ್ರಕಾರ ಫಾರೆಸ್ಟ್ ಕವರ್ ಭಾರತದಲ್ಲಿ ಎಷ್ಟಿದೆ ಅಂತ ಕೇಳ್ಬೋದು. ಲಾಸ್ಟ್ ಟೂ ಇಯರ್ಸ್ ಎರಡ್ ಸಾವಿರದ ಹತ್ತೊಂಬತ್ತಾಗಿತ್ತು, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ರಿಪೋರ್ಟ್. ಇದನ್ನ ಇಪ್ಪತ್ತೆರಡರಲ್ಲಿ ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟ್ ಇಪ್ಪತ್ತ್ ಮೂರನೇದು ಈ ವರ್ಷ ಬಿಡುಗಡೆ ಮಾಡ್ತಾರೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ಅದಕ್ಕಿಂತ ಮುಂಚೆ ಇದನ್ನು ನೀವು ನೋಡ್ಕೋಬೇಕು. ಇನ್ಕ್ರೀಸ್ ಯಾವುದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಇಪ್ಪತ್ತೊಂದಕ್ಕೆ ಯಾವ್ದು ಇನ್ಕ್ರೀಸ್ ಆಗಿದೆ ಅಂತ ನೋಡ, ತೆಲಂಗಾಣ, ಆಂಧ್ರ ಪ್ರದೇಶ, ಆ ಒಡಿಶಾ, ಕರ್ನಾಟಕ ಸ್ವಲ್ಪ ಬರುತ್ತೆ. ಹಾಗೆ ನಾರ್ತ್ ಈಸ್ಟ್ ಸ್ಟೇಟ್ ಅಲ್ಲಿ ಎಲ್ಲಿ ಕಮ್ಮಿ ಆಗಿದೆ ಅಂದ್ರೆ ಅರುಣಾಚಲ್ ಪ್ರದೇಶ, ಮಣಿಪುರ್, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್ ಕಮ್ಮಿ ಆಗಿದೆ. ಹೈಯೆಸ್ಟ್ ಫಾರೆಸ್ಟ್ ಕವರ್ ಇರ್ತಕ್ಕಂಥ ರಾಜ್ಯ ಯಾವುದು? Madhya Pradesh is the largest forest cover. ಅದಾದ್ಮೇಲೆ ಅರುಣಾಚಲ್ ಪ್ರದೇಶ, ಆಮೇಲೆ ಛತ್ತೀಸ್ಗಢ, ಆಮೇಲೆ ಒಡಿಶಾ, ಆಮೇಲೆ ಮಹಾರಾಷ್ಟ್ರ. ಸೊ ಇವೆಲ್ಲ ಇದೆ. ಇನ್ನು ಇನ್ನು ಡೀಟೇಲ್ ಆಗಿ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಫಾರೆಸ್ಟ್ ಕವರ್ ಅಂದ್ರೇನು, ಡೆನ್ಸ್ ಫಾರೆಸ್ಟ್ ಅಂದ್ರೇನು, ಕೆನೋಪಿ ಅಂತಂದ್ರೇನು, ಇವೆಲ್ಲ ಇಂಡಿಯನ್ ಫಾರೆಸ್ಟ್ ರಿಪೋರ್ಟ್ ನಾವು ಮಾಡಿರ್ತಕ್ಕಂಥ ವಿಡಿಯೋ ನೋಡಿ ಸ್ನೇಹಿತರೆ. ಓಕೆ ಮೇಡಮ್, ಮಾಡೋಣ ಮಾಡೋಣ ಮಾಡೋಣ. ನೆಕ್ಸ್ಟ್, ಆಲ್ಫಾ ಡೈವರ್ಸಿಟಿಯನ್ನು ಡ್ಯಾಶ್ ವೈವಿಧ್ಯತೆ ಎಂದು ವಿವರಿಸಿದೆ. ಆಲ್ಫಾ, ಬೀಟಾ, ಗ್ಯಾಮಾ ಗೊತ್ತಿರಬೇಕು ನಿಮ್ಗೆ ಡೈವರ್ಸಿಟೀಸ್ ಅಂದ್ರೆ ಏನು ಅಂತ. ಆಲ್ಫಾ ಡೈವರ್ಸಿಟಿಯನ್ನು ಡ್ಯಾಶ್ ವೈವಿಧ್ಯತೆ ಎಂದು ವಿವರಿಸಿದೆ. ಸಮುದಾಯದ ಒಳಗೆ, ಎರಡು ಸಮುದಾಯದ ನಡುವಿನಲ್ಲಿ, ಪರಿಸರ ವ್ಯವಸ್ಥೆಗಳ ನಡುವೆ, ಮೇಲಿನ ಯಾವುದು ಅಲ್ಲ. ಡೈವರ್ಸಿಟಿ ವೈವಿಧ್ಯತೆ ಎಲ್ಲಿ ಸರ್? ಒಂದು ಸಮುದಾಯ ಅಂತ ತಗೊಂಡು ನೋಡಿ, ಈ ಏರಿಯಾ ಇದೆಯಲ್ಲ, ಈ area this is called alpha diversity community. ಈಗ ಇಲ್ಲೊಂಥರ ಮರ ಇರುತ್ತೆ, ಸ್ವಲ್ಪ ದೂರಕ್ಕೆ ಹೋದ್ರೆ ನಿಮ್ಗೆ ಇಳಿಜಾರ್ ಹತ್ತತ್ರ ಅಲ್ಲಿ ಇನ್ನೊಂದ್ ತರ ಇರುತ್ತೆ. ಇವೆರಡರ ನಡುವೆ ನಡುವೆ ಕೂಡ ಹಂಚಿಕೆ ಆಗಿರುತ್ತೆ. ಇಲ್ಲಿ ಮಾತ್ರ ಹೆಚ್ಚಿರ್ತದೆ, ಅದನ್ನ ಆಲ್ಫಾ ಡೈವರ್ಸಿಟಿ ಅಂತ ಕರಿತೀವಿ. ಅದೇ ಸ್ಪೀಶೀಸ್ಗಳು ಅದೇ ಸ್ಪೀಶೀಸ್ಗಳು ಇಲ್ಲೂ ಇರ್ತವೆ, ಇನ್ನೊಂದ್ ಕಡೆ ಹೋದ್ರೆ ಬೇರೆ ರೀತಿ ಇಳಿಜಾರು ಪ್ರದೇಶದಲ್ಲೂ ಕೂಡ ಇರ್ತವೆ. ಅದನ್ನ ನಾವು ಬೀಟಾ ಡೈವರ್ಸಿಟಿ ಅಂತೀವಿ. Beta diversity represented by the species diversity between any two communities. Gamma ಅಂದ್ರೆ ನೋಡಿ, ಇಲ್ಲಿ ಬೇರೆ ಇರುತ್ತೆ, ಬೆಟ್ಟದ ಮೇಲೆ ಬೇರೆ ಇರುತ್ತೆ. ಎಂಟೈರ್ ಲ್ಯಾಂಡ್ಸ್ಕೇಪ್ ಅಂತ ಏನ್ ತಗೋತೀವಿ, ಎಲ್ಲದರಲ್ಲೂ ಇರ್ತ ಜೀವಿಸ್ತಕ್ಕಂಥ ಎಲ್ಲದರಲ್ಲೂ ಇರ್ತಕ್ಕಂಥ ಸ್ಪೀಶೀಸ್ ಗಳನ್ನ ಏನಂತ ಕರಿತೀವಿ ನಾವು? ಗ್ಯಾಮಾ ಡೈವರ್ಸಿಟಿ ಅಂತ ಕರಿತೀವಿ. ಸೊ ಇದು ಗೊತ್ತಿರ್ಲಿ, ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಬಂದಿದೆ.
Okay, ವನ್ಯಜೀವಿಗಳ ವಾರವನ್ನು ಡ್ಯಾಶ್ ನಲ್ಲಿ ಆಚರಿಸಲಾಗುತ್ತದೆ ಹೇಳಿ. Wild life week in India ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ? Very important question. Wild life week, first week of January, first week of June, first week of October, first week of December. ಯಾವ ಒಂದೊಂದ್ಸಲ ಡೇಟ್ ಕೊಟ್ಬಿಡ್ತಾನೆ, ಡೇಟ್ಸ್ ಕೇಳ್ಬಿಡ್ತಾನೆ. ಅಕ್ಟೋಬರ್ನ ಮೊದಲ ವಾರ, ಮೊದಲ ವಾರ ಅಂದ್ರೆ ಅಕ್ಟೋಬರ್ ಸೆಕೆಂಡ್ ಇರಬೇಕು ಅಲ್ವಾ? ಯಾವ date? October national wild life week second ಇಂದ eighth of every year. Theme ಗೊತ್ತಾ? What is the theme of India national wild life week? ಈ ವರ್ಷ ಅದನ್ನ partnership for wild life conservation ಅಂತಿದೆಯಲ್ಲ, this is theme, ವಿಷಯ. ನೋಡಿ, ಈ ಥೀಮ್ ಯಾಕೆ ಇಡ್ತೀವಿ ಅಂದ್ರೆ ನಮ್ಮ world wild life day celebrate ಮಾಡ್ತೀವಿ. ಇದು ಕೇಳ್ತಾನೆ ಎಕ್ಸಾಮ್ ಅಲ್ಲಿ, world wild life day. Okay, world wild life day, ಪ್ರಾಪಂಚಿಕ ವನ್ಯಜೀವಿಗಳ ದಿನ, ಪ್ರಪಂಚದ ವನ್ಯಜೀವಿಗಳ ದಿನ ಮಾರ್ಚ್ ಥರ್ಡ್ ಟೂ ತೌಸಂಡ್ ಪ್ರಪಂಚದಾದ್ಯಂತ. ಇದು ಭಾರತದಲ್ಲಿ national wild life day week October second ಇಂದ ಏತ್. ನೋಡಿ, ಈ ಥೀಮು ಏನಿದೆ, same theme is represented in world wild life daily, same ನ ಅಸೈನ್ ಮಾಡಿರೋದು. ಅದನ್ನ ಒಂದನ್ನು ಇಟ್ಕೊಂಡು ನಾವು ಭಾರತದಲ್ಲೂ ಅದೇ ಥೀಮ್ ನ ಅಳವಡಿಸ್ಕೋತೀವಿ. So world wild life day third March ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಏನ್ ಸೆಲೆಬ್ರೇಟ್ ಮಾಡ್ತಾ, ಐವತ್ತು ವರ್ಷ ಆಗಿದೆ ಸ್ನೇಹಿತರೆ ನಮ್ಮ ಸೈಟ್ಸ್ ಅಡಾಪ್ಟ್ ಮಾಡ್ಕೊಂಡಾಗಿಂದ. ಸೊ ಹಾಗಾಗಿ ವೆರಿ ಇಂಪಾರ್ಟೆಂಟ್, ಇದ್ರ ಬಗ್ಗೆ ಕ್ವಶನ್ಸ್ ಬರುತ್ತೆ. ಇದರ ಥೀಮ್ ಏನು ಅಂದ್ರೆ same, partnership for wild life conservation. ಏನ್ sir? Partnership for wild life conservation. So ಗೊತ್ತಿರ್ಲಿ, ವೆರಿ ಇಂಪಾರ್ಟೆಂಟ್. ಸೈಟ್ಸ್ ಅಂದ್ರೇನು, ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂದ್ರೇನು, ಬೇರೆ ಬೇರೆ ಪ್ರೋಟೋಕಾಲ್ಸ್ ಗಳು ಏನಿವೆ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಅದೆಲ್ಲ ಸಪರೇಟ್ ಒಂದು ವಿಡಿಯೋ ಮಾಡಿದೀನಿ, ಅದನ್ನ ನೋಡ್ಕೊಂಬಿಡಿ. That is a master video, basic video, master video. Next ಬರ್ತೀನಿ ಸ್ನೇಹಿತರೆ, ಸ್ಥಳೀಯ ಪ್ರಭೇದಗಳನ್ನು ಡ್ಯಾಶ್ ಪ್ರಭೇದಗಳಾಗಿ ಗುಣಲಕ್ಷಿಸುವರು. ಸಿಂಪಲ್ ಕ್ವಶನ್ ಇದು. An endemic species is characterized the species which is, ಸ್ಥಳೀಯವಾಗಿರ್ತಕ್ಕಂಥ ಪ್ರಭೇದ ಏನಂತ ಕರಿತೀವಿ? ಹೊರಗಿನ ಮತ್ತು ಪಳಗಿದ ಅಂತೀವ. ಒಂದು ನಿರ್ದಿಷ್ಟ ವಲಯದಲ್ಲಿ ಪ್ರತ್ಯೇಕವಾಗಿ ಕಂಡು ಬರುತ್ತದ, ಪ್ರಸ್ತುತ ಅಳೆದಿರುವ ಪ್ರಭೇದನ ತಳಿಗಾಗಿ ಬಂಧನದಲ್ಲಿಸಿರುವುದ. Endemic species is characterized as the species which is ಸ್ಥಳೀಯವಾಗಿ ಅದೇನಿರುತ್ತೆ, ನಿರ್ದಿಷ್ಟ ವಲಯದಲ್ಲಿ ಕಂಡು ಬರುತ್ತೆ. ಸಿ ಎಂಡಮಿಕ್ ಸ್ಪೀಶೀಸ್ ಅಂದ್ರೆ ಈ ಒಂದು ಒಂದು ವಲಯ, ಈ ಒಂದು ವಲಯ ಇದೆ, ಎರಡು ವಲಯ ಇದೆ, ಇದು ಮೊದಲನೇದು, ಇದು ಎರಡನೇದು, ಹಂಗೆ ಮೂರನೇದು. ಇಲ್ಲಿ ಎನಿ ಟೈಮ್ ಇರುತ್ತೆ. ಲೋಕಲ್ ಸರ್, ಲೋಕಲ್ ಅಂದ್ರೆ ಒಂದು ನಿರ್ದಿಷ್ಟ ವಲಯದಲ್ಲಿ ಪ್ರತ್ಯೇಕವಾಗಿ ಕಂಡು ಬರ್ತಕ್ಕಂಥದ್ದನ್ನ ನಾವು ಸ್ಥಳೀಯ ಪ್ರಭೇದ, ಅದನ್ನ ಅಲ್ಲಿ ಮಾತ್ರ ಕಾಣಿಸ್ತೀವಿ. ಆ ಇಲ್ಲಿರ್ತಕ್ಕಂಥ ಪ್ರಭೇದ ಇಲ್ಲಿರಲ್ಲ, ಇಲ್ಲಿರಲ್ಲ. Okay, so option B is the right answer. ಇವೆಲ್ಲ ನಮ್ಗೆ ಬಯೋ ಜೀವ ವೈವಿಧ್ಯತೆ ಆ ಮತ್ತೆ ಪರಿಸರ ನಿಮ್ಗೆ ಬುಕ್ಕೆ ಸಿಗುತ್ತೆ ಅನ್ಕೋತೀನಿ ನಾನು. ಪರಿಸರ ಅಧ್ಯಯನ ಅಂತ, ಪರಿಸರ ಅಧ್ಯಯನ ಪಿ ವಿ ಭೈರಪ್ಪನವ್ರದ್ದು ತಗೊಂಡು ಓದಿ, I R S officer ಬರ್ದಿರ್ತಕ್ಕಂಥದ್ದು ಕನ್ನಡದಲ್ಲಿ ಸಿಗುತ್ತೆ. ಅದ್ರಲ್ಲೆಲ್ಲ ನಿಮಗೆ ಬೇಸಿಕ್ ಇದೆ, ಬೇಸಿಕ್ ಸಿಗುತ್ತೆ ಅಷ್ಟೇ. ಬಟ್ ಇವಾಗ ಬೇಸಿಕ್ ಕೇಳ್ತಾ ಇಲ್ಲ, ಬಟ್ ಗೊತ್ತಿರಬೇಕು. ಬೇಸಿಕ್ ಇಟ್ಕೊಂಡು ನಾವು ಕರೆಂಟ್ ಅಫೇರ್ಸ್ಗೆ ನಾವ್ ಏನ್ ಮಾಡ್ಬೇಕು ಮಾಡ್ಬೇಕು. ಓಕೆ, ನೆಕ್ಸ್ಟ್, ಕೆಳಗಿನ ಯಾವುದು ಮೂಲ ಸಂರಕ್ಷಣೆಯ ಬಾ ಇದು easy question. Which among the following is not a part of in situ conservation? In situ conservation ಅಂತಂದ್ರೇನು? ಆ ಒಂದು ಮೂಲ ಸ್ಥಳದಲ್ಲಿ ಅದನ್ನ ಕಾಪಾಡ್ತಕ್ಕಂಥದ್ದು ಅಲ್ಲ ಕೇಳಿರೋದು, ಯಾವ್ದು ಅಲ್ಲ ಅಂತ, ಯಾವ್ದಲ್ಲ, ನಾಟ್ ಭಾಗವಾಗಿಲ್ಲ, ನೆಗೆಟಿವ್ ಸ್ಟೇಟ್ಮೆಂಟ್. ರಾಷ್ಟ್ರೀಯ ಉದ್ಯಾನ, ಪವಿತ್ರ ತೋಪುಗಳು, ಸಸ್ಯೋದ್ಯಾನ, ಜೀವಗೋಳದ ಮೀಸಲು. ವೆರಿ ಗುಡ್, ಸಸ್ಯೋದ್ಯಾನ is the right answer. Botanical garden. See, botanical garden ಅಂದ್ರೇನು? ನಾವು ಒಂದು ಕಡೆ ಈಗ ಲಾಲ್ ಬಾಗ್ ಬೊಟಾನಿಕಲ್ ಗಾರ್ಡನ್ ಇದೆ, ಊಟಿಲಿ ಇದೆ ಬೊಟಾನಿಕಲ್ ಗಾರ್ಡನ್. ಅಲ್ಲಿ ನಾವು ಏನ್ ಮಾಡ್ತೀವಿ ಸರ್, ತಂದು ಬೇರೆ ಕಡೆಯಿಂದ ಅಲ್ಲಿ ಸಂರಕ್ಷಣೆ ಮಾಡಿರ್ತೀವಿ. ಅದು ಮೂಲ ಸಂರಕ್ಷಣೆ ಅಲ್ಲ, ಬೇರೆ ಕಡೆಯಿಂದ ತಂದು ಮಾಡ್ತಕ್ಕಂಥದ್ದು. ಈಗ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅದನ್ನು ಅಲ್ಲೇ ರಾಷ್ಟ್ರೀಯ ಉದ್ಯಾನವನ ಅಂತ ಅಂತ ಘೋಷಿಸ್ತೀವಿ. ಬಂಡೀಪುರ ತಗೊಂಬಂದಿಲ್ಲ, ನಾಗರಹೊಳೆ ತಗೊಂಬಂದಿಲ್ಲ, ಇದೆಲ್ಲಿದೆ ಅಲ್ಲೇ ಇದೆ. ಪವಿತ್ರ ತೋಪುಗಳು, ಹೌದು, ನಾವೊಂದಿಷ್ಟು ತೋಪುಗಳನ್ನ, ಇದು ಒಳ್ಳೇದು, ಇಂಪಾರ್ಟೆಂಟ್ ಆಕ್ಚುಲಿ. ಹಿಂದೂಯಿಸಮ್ ಅಲ್ಲಿ ಇದನ್ನ ಹೆಚ್ಚಾಗಿ ಮಾಡ್ತಾರೆ ಅಲ್ವಾ, ಹಿಂದೂಗಳಲ್ಲಿ ಆ ತೋಪುಗಳನ್ನ ಪೂಜೆ ಮಾಡ್ತಾರೆ, ಯಾಕೆ ಅದು ಒಳ್ಳೇದು ಆಕ್ಚುಲಿ. ಸೊ ಆತರ ಪವಿತ್ರ ತೋಪುಗಳು ಸ್ಕೇರ್ಡ್ ಅಂದ್ರೆ ಅದನ್ನ ಕಡಿಬಾರ್ದು, ಅಲ್ಲಿ ಏನೋ ಗಲೀಜ್ ಮಾಡಬಾರ್ದು, ಅಲ್ಲಿ ಏನೋ ಮಾಡಬಾರ್ದು, ಪೂಜೆ ಮಾಡ್ತಕ್ಕಂಥ ತೋಪುಗಳು ಅಂತ. ಇದರಿಂದ ಏನಾಗುತ್ತೆ, ನಮಗೆ ಎನ್ವೈರನ್ಮೆಂಟಲ್ ಕೂಡ ಉಳಿಯುತ್ತೆ. ಸೊ ಇವೆಲ್ಲ ಇನ್ಸೈಟ್ ನಾವು ಮಾಡ್ತಕ್ಕಂಥದ್ದು. ಸಸ್ಯೋದ್ಯಾನ ಬಂದು ಎಕ್ಸೈಟ್ ಅಂತ ಕರಿತೀವಿ, ಎಕ್ಸೈಟು ಅಂತ ಕರಿತೀವಿ, ಇನ್ಸೈಟು ಅಲ್ಲ. ಇದೆಲ್ಲ ಇನ್ಸೈಟು, ಇದೆರಡು ಮತ್ತೆ ಇದು ಏನಿದೆ, ಇದು ಇನ್ಸೈಟು. ಇದನ್ನ ಬೊಟಾನಿಕಲ್ ಗಾರ್ಡನ್ ನ ಎಕ್ಸೈಟು ಅಂತ ಕರಿತೀವಿ. ಓಕೆ.
ಎಸ್, ಪೂಜೆ ಮಾಡ್ತೀವಿ, ದೇವರ ಕಾಡು ಅಂತ ಕರಿತೀವಿ. ನೆಕ್ಸ್ಟ್, ಭಾರತವು ಯಾವ ಜೈವಿಕ ಭೌಗೋಳಿಕ ಪ್ರಾಂತ್ಯಕ್ಕೆ ಸೇರಿದೆ? ನೋಡಿ, ಇದು ಗೊತ್ತಿರಬೇಕು. ಪ್ರಪಂಚದಲ್ಲಿ ಪ್ರಮುಖವಾಗಿ ಸಿಕ್ಸ್ ಝೋನ್ಸ್ ನ ಮಾಡ್ತೀವಿ. ಇದನ್ನ ಇನ್ನೂ ಡಿವೈಡ್ ಮಾಡ್ಬೋದು, ಎಂಟು ಮಾಡ್ಬೋದು, ಹತ್ತು ಮಾಡ್ಬೋದು, ಪ್ರಮುಖವಾಗಿ ಸಿಕ್ಸ್ ಮಾಡ್ತೀವಿ. ಹಾಗೆ ವರ್ಲ್ಡ್ ಭಾರತದಲ್ಲಿ ಕೂಡ ನಾವು ಹತ್ತು ಝೋನ್ಸ್ ಗಳನ್ನ ಮಾಡ್ತೀವಿ, ಟೆನ್ ಝೋನ್ಸ್ ಮಾಡ್ತೀವಿ ಭಾರತನ. ವರ್ಲ್ಡ್ ಅನ್ನ ನಾವು ಸಿಕ್ಸ್ ಝೋನ್ಸ್ ಆಗಿ ಪ್ರಮುಖವಾಗಿ ಮಾಡ್ತೀವಿ. ಅದರಲ್ಲಿ ಭಾರತ ಯಾವ ಒಂದು ಬಯೋಜಿಯೋಗ್ರಫಿಕ್ ರೀಜನ್ಗೆ ಬರುತ್ತೆ ಅಂತ. ಓಕೆ, ಆರು ಬಯೋಜಿಯೋಗ್ರಫಿ ವರ್ಲ್ಡ್ ವರ್ಲ್ಡ್ ನ ನಾವು ಸಿಕ್ಸ್ ಬಯೋಜಿಯೋಗ್ರಫಿ ರೀಜನ್ ಮಾಡ್ತೀವಿ. ಭಾರತದ ನಾವು ಅದ್ರ ಒಳಗೇನೆ ಹತ್ತು ಝೋನ್ಸ್ ಮಾಡ್ತೀವಿ. ಇಲ್ಲಿ ಕೇಳಿರೋದು ಯಾವ್ದು? ಭಾರತ ಎಲ್ಲಿ ಬರುತ್ತೆ ಅಂತ, ಅಂದ್ರೆ ವರ್ಲ್ಡ್ ಅಲ್ಲಿ ಎಲ್ಲಿ ಬರುತ್ತೆ ಅಂತ. ನೆರಾಟಿಕ್, ಪ್ಯಾಲಿಯಾರ್ಟಿಕ್, ಓರಿಯೆಂಟಲ್, ನಿಯೋಟ್ರೋಪಿಕಲ್. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋತಾರೆ. ಎಸ್, ಒಂದೊಂದ್ ಕಡೆ ಪೇಲಿಯಾಟ್ರಿಕ್ ಅಂತ ಇರುತ್ತೆ, ಪೇಲಿಯಾಟ್ರಿಕ್ ಅಂತ ಇರುತ್ತೆ, ಒಂದೊಂದ್ ಕಡೆ ಓರಿಯೆಂಟಲ್ ಅಂತ ಇರುತ್ತೆ. ಓರಿಯೆಂಟಲ್ ಅಥವಾ ಇಂಡೋ ಮಲಯಾ ರಿಲೀಮ್ ಅಂತ ಕರಿತೀವಿ, ಇಂಡೋ ಮಲಯಾ. ಓಕೆ, ಭಾರತ ಬರ್ತಕ್ಕಂಥದ್ದು ಓರಿಯೆಂಟಲ್. ಇಲ್ಲಿ ನೋಡಿ, ಇಂಡೋ ಮಲಯಾ ಅಥವಾ ಓರಿಯೆಂಟಲ್ ಅಂತ ಕರಿತೀವಿ. ಈ ಸೌತ್ ಅಮೆರಿಕಾ ಖಂಡ ಏನಿದೆ ಅದು ನಾವು ನಿಯೋಟ್ರೋಪಿಕಲ್ ಅಂತ ಕರಿತೀವಿ. ಇದು ಸೌತ್ ಅಮೆರಿಕಾ. ನಾರ್ತ್ ಅಮೆರಿಕಾ ಖಂಡ ನಿಯಾರಟಿಕ್ ಅಂತ ಕರಿತೀವಿ. ಇಲ್ಲಿ ಯುರೇಷಿಯಾ ಅಂತ ಏನಿದೆ, ಯುರೇಷಿಯಾ ಅಂತ ಏನ್ ಕರಿತೀವಿ, ಅದನ್ನ ಪೇಲಿಯಾಟಿಕ್ ಅಂತ ಕರಿತೀವಿ. ಇದು ಆಸ್ಟ್ರೇಲಿಯಾ ಅಥವಾ ಓಷೇನಿಯಾ ಅಂತ ಕೂಡ ಕರಿತೀವಿ. ಇದನ್ನ ನಾವು ಇಥಿಯೋಪಿಯಾ ಅಥವಾ ಆಫ್ರೋ ಆಫ್ರೋಟ್ರೋಪಿಕ್ ಅಂತ ಕೂಡ ಕರಿತೀವಿ. ಓಕೆ, ಭಾರತದ ನಾವು ಓರಿಯೆಂಟಲ್ ಅಥವಾ ಇಂಡೋ ಮಲಯಾ ಅಂತ ಕೂಡ ಕರಿತೀವಿ. ಅದೇ ತರ ಇನ್ನು ಇದನ್ನ ಡಿವೈಡ್ ಮಾಡ್ಬೋದು. ಇದನ್ನ ಇನ್ನು ನಾವು ಸಣ್ಣ ಸಣ್ಣ ಮಡ್ಗಸ್ಕರ್ಗೆ ಬೇರೆ ಹೆಸರು ಕರೀಬಹುದು, ಇಲ್ಲಿ ಒಶನಿಯಾ ಅಂತ ಕರೀಬಹುದು. ಈ ತರ ಎಲ್ಲ ಮಾಡ್ತೀವಿ. ಪ್ರಮುಖವಾಗಿ ಆರು ವಿಧ ಝೋನ್ಸ್ ನ ಮಾಡ್ತೀವಿ. ಆ ತರ ಬಯೋಜಿಯೋಗ್ರಫಿಕಲ್ ಕ್ಲಾಸಿಫಿಕೇಶನ್ ಆಫ್ ಇಂಡಿಯಾ ಬಗ್ಗೆ ತಿಳ್ಕೊಳ್ಳಿ. ಅದನ್ನ ಹತ್ತು ಮಾಡ್ತೀವಿ. ಐಲ್ಯಾಂಡ್ಸ್, ನಾರ್ತ್ ಈಸ್ಟ್ ಕೋಸ್ಟ್ ಅಂದ್ರೆ ಕರಾವಳಿ, ಗ್ಯಾಂಗ್ಜಾಟಿಕ್ ಪ್ಲೇನ್, ಓಕೆ, ಗಂಗಾ ಬಯಲು, ಡೆಕ್ಕನ್ ಪ್ಲಾಟೋ, ಇವೆಲ್ಲ ಗೊತ್ತಿರುತ್ತೆ, ನೀವು ಬೇಸಿಕ್ ಜಿಯೋಗ್ರಫಿ ಓದಿರ್ತೀರಾ. ವೆಸ್ಟರ್ನ್ ಘಾಟ್ಸ್, ಸೆಮಿ ಅರಿಡ್ ಅಂತಂದ್ರೆ ಅರೆ ಮರುಭೂಮಿ, ಮರುಭೂಮಿ, ಹಿಮಾಲಯ, ಟ್ರಾನ್ಸ್ ಹಿಮಾಲಯ ಅಂತ ಹತ್ತು ವಲಯಗಳನ್ನಾಗಿ ಮಾಡ್ತೀವಿ. ಓಕೆ, ಸೊ ಇದು ಗೊತ್ತಿರ್ಲಿ, very important sir. So video ಇಷ್ಟ ಆಗ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಸ್ನೇಹಿತರೆ. And this is also current affair based question, answer ಮಾಡಿ. ದಕ್ಷಿಣ ಆಫ್ರಿಕಾ, ಇನ್ನು ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಬೇಕು ಅಂದ್ರೆ ನಮ್ಮ weekly current affair, monthly current affair ನೋಡಿ.
ಯಾಕಂದ್ರೆ ಎರಡು ನಮಗೆ ಏನು ಚಿರ ಚೀತಾ ಸತ್ತೋದು ಅಲ್ವಾ ನಾವು ತಂದಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆನೂ ಡೀಟೇಲ್ ಇದೆ. ಇದು ಸಿಂಪಲ್ ಕ್ವಶನ್. ದಕ್ಷಿಣ ಆಫ್ರಿಕನ್ ತರಿಸಲ ಚಿರತೆಗಳನ್ನು ಡ್ಯಾಶ್ ನಲ್ಲಿ ಪರಿಚಯಿಸಲಾಯಿತು. ಕೂನೋ ನ್ಯಾಷನಲ್. ಒಟ್ಟು ಎಷ್ಟು ಚೀತಾ ಬಂತ ಹೇಳಿ ನೋಡೋಣ. ಒಟ್ಟು ಎಷ್ಟು ಚೀತಾ ಅಥವಾ ಚಿರತೆ ಭಾರತಕ್ಕೆ ಬಂತು? ಒಟ್ಟು ಎಷ್ಟು ಬಂತು? ವೆರಿ ಗುಡ್, ಒಟ್ಟು ಇಪ್ಪತ್ತು ಬಂತು. ಅದರಲ್ಲಿ ನಮೀಬಿಯಾ ಎಂಟು, ಸೌತ್ ಆಫ್ರಿಕಾ ಹನ್ನೆರಡು. ವೆರಿ ಗುಡ್, ಎಂಟು ಫ್ರಮ್ ನಮೀಬಿಯಾ, ಸೌತ್ ಆಫ್ರಿಕಾ ಅಂತ ಹನ್ನೆರಡು. ಓಕೆ ಸರ್, ಇಲ್ಲಿಗೆ ಮುಗಿಸ್ತೇನೆ ಇವತ್ತು ವಿಡಿಯೋನ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಒಂದಷ್ಟು ಕ್ವಶನ್ಸ್ ಇದೆ ಇಂಪಾರ್ಟೆಂಟ್ ಆಗಿರೋದು, ಕಲೆಕ್ಟ್ ತಗೋತಾ ಇದು ಮಾಡ್ತಾ ಇದೀವಿ, ಅದನ್ನ ನೋಡೋಣ, ಆದಷ್ಟು ಬೇಗ ತರ್ತೀನಿ ವಿತ್ ಇನ್ ಟೂ ತ್ರೀ days ಒಳಗೆ. ಹಾಗೆ ಬೇರೆ ಬೇರೆನೂ ಕೂಡ ಇದೆ ಎಕ್ಸಾಮ್ಸ್ಗೆ, ಜಿ ಕೆ ಒಂದೇ ಅಲ್ಲ, ಪೇಪರ್ ಟೂಗೂ ಪ್ರಿಪೇರ್ ಆಗ್ಬೇಕು, ಅದನ್ನು ಕೂಡ ನೋಡ್ಕೊಳ್ಳಿ. ಪ್ಲೇ ಲಿಸ್ಟ್ ಲಿಂಕ್ಗಳು ಇರ್ತವೆ, ಎಷ್ಟಾಗುತ್ತೆ ಅಷ್ಟು ರಿವಿಷನ್ ಮಾಡಿ ಸ್ನೇಹಿತರೆ. ಜಿ ಕೆಗೆ ಬಿಡಬೇಡಿ, ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದು ಎಲ್ಲ ವಿಡಿಯೋಸ್ಗಳನ್ನ ನೋಡಿ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದ್ರೆ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ ಸ್ನೇಹಿತರೆ. ಅಂಡ್ ಇದು ಮೆಂಟಲ್ ಎಬಿಲಿಟಿನ ದಯವಿಟ್ಟು ನೋಡ್ಕೊಳ್ಳಿ. ಕೇಳ್ತಾ ಇಲ್ಲ ಈಗ ಒಂದು ಲಾಸ್ಟ್ ಟೂ ಎಕ್ಸಾಮ್ ಬೇರೆ ಬೇರೆ ಎಕ್ಸಾಮ್ ಅಲ್ಲಿ, ಬಟ್ ಕೇಳ್ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಕೇಳ್ದಾನೆ ಇರ್ಬೋದು, ಕೇಳಬಹುದು. ಕೇಳಿದ್ರೆ ಹೆಂಗ್ ಕೇಳ್ತಾನೆ ಅಂದ್ರೆ ಹತ್ತರಿಂದ ಹದಿನೈದು ಕ್ವಶನ್ ಡಿಫಿಕಲ್ಟೀಸ್ ಕ್ವಶನ್ಸ್ ಗಳನ್ನ ಕೇಳ್ಬಿಡ್ತಾನೆ. ಸೊ ಕೇಳ್ದೇನು ಇರ್ಬೋದು ಈಸಿಯಾಗಿ, ಕೇಳಿದ್ರಬೋದು. ಸೊ ಮಿಸ್ ಮಾಡ್ಬೇಡಿ. ಈಗಿನ ಒಂದು ಲಾಸ್ಟ್ ಟೂ ಎಕ್ಸಾಮ್ಸ್ ಏನ್ ನಡೆದಿವೆ ಕೋಪರೇಟಿವ್ದು ಹೈದರಾಬಾದ್ ಕರ್ನಾಟಕ ಅಲ್ಲಿ ಕೇಳಿರ್ಲಿಲ್ಲ, ಒನ್ ಆರ್ ಟೂಗೆ ಏನೋ ಕೇಳಿದ್ದ ಅಷ್ಟೇ. ಬಟ್ ಕೇಳಲ್ಲ ಅಂತ ನೆಗ್ಲೆಕ್ಟ್ ಮಾಡ್ಬೇಡಿ, ಕೇಳಿ ಕೇಳಿ ನೋಡ್ಕೋತಾನೆ. ಸೊ ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.